ಬನ್ನಿ, ನಾನು ಇವತ್ತು ಸಖತ್ ಟೇಸ್ಟಿಯಾಗಿ ನುಗ್ಗೆಕಾಯಿಯಿಂದ ಎಷ್ಟು ವೆರೈಟಿ ವೆರೈಟಿ ರೆಸಿಪಿ ಮಾಡಿಕೊಂಡು ನೀವು ಕೂಡ ತಿಂದಿರ್ತೀರ. ಹಾಗಿದ್ದರೆ ವೀಕ್ಷಕರೇ, ನಮ್ಮ ಕಡೆ ಪದ್ಧತಿಯಲ್ಲಿ ಕೂಡ ರೆಸಿಪಿ ತಿಂದು ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಈ ರೆಸಿಪಿ ತಿಂದವ್ರು ಮಾತ್ರ ಗೊತ್ತಿರುತ್ತೆ ಯಾವ ರೀತಿ ಇರೋದಂತ. ಯಾರಿಗೆಲ್ಲ ಗೊತ್ತಿಲ್ಲದವರು ಖಂಡಿತವಾಗಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಪದ್ಧತಿ ಅಂತ ಮಾಡಿಕೊಳ್ಳುವಂಥ ಈ ರೆಸಿಪಿ ಟ್ರೈ ಮಾಡಬೇಕಂದ್ರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿಕೊಂಡು ಹೋಗಿ, ಆವಾಗಲೇ ನಿಮಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ನುಗ್ಗೆಕಾಯಿ ಸೀಸನ್ ಬಂತು, ನುಗ್ಗೆಕಾಯಿ ಎಷ್ಟು ಚೆನ್ನಾಗಿ ಬಂದಿರೋದಂತ ನೋಡಿ. ಎಷ್ಟು ಸೂಪರಾಗಿರುತ್ತೆ ನುಗ್ಗೆಕಾಯಿ ಇವತ್ತು ತೊಗೊಂಡಿರೋದು. ತುಂಬಾ ಎಳೆಯ ಅಂತ ನುಗ್ಗೆಕಾಯಿ ನೋಡಿ, ಚೆನ್ನಾಗಿ ತೆಗೆದು ಮತ್ತು ಕಟ್ ಮಾಡಿ ತೊಗೊಂಡಿರೋದು. ಇಷ್ಟು ಮಾಡೋದೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಅದಕ್ಕಾಗಿ ಏನು ತೋರಿಸಿಲ್ಲ. ನಾನು ಎಲ್ಲನೂ ಕೂಡ ನುಗ್ಗೆಕಾಯಿ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡಿರೋದು. ಇವಾಗ ಮುಂದಿನ ಪ್ರೊಸೆಸಿಂಗ್ ನೋಡಬೇಕಂದ್ರೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ಖಂಡಿತವಾಗಿ ನೋಡಿ ಹೋಗಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನಾನು ಆಲ್ರೆಡಿ ಒಂದು ಕಡೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಕಡೆಯಲ್ಲಿ ನನಗೆ ಎಣ್ಣೆ ಹಾಕ್ಕೊಳ್ತಾ ಇರೋದು. ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಡಿ. ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆಗಲಿ. ಎಣ್ಣೆ ಚೆನ್ನಾಗಿ ಬಿಸಿ ಆಯಿತು. ಇವಾಗ ಸಾಸಿವೆ ಮತ್ತು ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅನ್ನಬೇಕು. ಇವಾಗ ಚಟಪಟ ಅಂದ ತಕ್ಷಣ ಅದಕ್ಕೆ ಬೆಳ್ಳುಳ್ಳಿ ಅಂತ ಕೊಟ್ಟಿರುವಂಥ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಣ್ಣ ಬೆಳ್ಳುಳ್ಳಿ ಸ್ವಲ್ಪ ಸುಲಿದು ಪೇಸ್ಟ್ ಮಾಡಿ ಹಾಕ್ಕೊಂಡಿರೋದು. ಅದ್ರ ಜೊತೆಗೆ ಶುಂಠಿ ಪೇಸ್ಟ್ ಇದ್ದರೂ ಕೂಡ ಹಾಕ್ಕೊಬೋದು. ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಕೂಡ ಹೈ ಹೈ ಉರಿಯಲ್ಲಿ ಇಡಬೇಡಿ, ಯಾಕಂದರೆ ಸ್ವಲ್ಪ ಬೆಳ್ಳುಳ್ಳಿ ಬೇಗನೆ ಕೆಂಪಗಾಗ್ಬಿಡುತ್ತೆ. ಅಷ್ಟೇನು ಬೇಡ, ನಾರ್ಮಲಿ ಸ್ವಲ್ಪ ಕೆಂಪಗಾದರೆ ಸಾಕು. ಇವಾಗ ಇಷ್ಟು ಕೆಂಪಗಾದ್ಮೇಲೆ ನಾನು ಅದಕ್ಕೆ ನುಗ್ಗೆಕಾಯಿ ಸೇರಿಸ್ಕೊಂಡಿರೋದು ನೋಡಿ. ನುಗ್ಗೆಕಾಯಿ ಸೇರಿಸಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತಾ ಹೋಗಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಳ್ತಾ ಇರೋದು, ಹಾಗೆ ಕೆಂಪು ಖಾರ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು, ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಸೇರಿಸ್ಕೋಬೇಕಾಗತ್ತೆ. ಖಾರ ಅಂದಮೇಲೆ ಉಪ್ಪು ಕೂಡ ಬೇಕಲ್ವ, ಎರಡೂ ಇದ್ರೇ ಅದ್ರ ಕಾಂಬಿನೇಷನ್ ನೋಡಿ. ಇವಾಗ ನೋಡಿ, ಚೆನ್ನಾಗಿ ಎಲ್ಲನೂ ಕೂಡ ಹಾಕ್ಕೊಂಡು ಕಲಸ್ಕೊಂಡು ತೊಗೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಸ್ವಿ, ಆವಾಗಲೇ ಅದು ಕಲರ್ ಬರುತ್ತೆ ಚೆನ್ನಾಗಿ ನೋಡಿ. ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಕೂಡ ಎಲ್ಲನೂ ಹೀರ್ಕೊಳ್ಳುತ್ತೆ. ಆ ರೀತಿ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಒಂದು ಸೆಕೆಂಡ್ವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ಕಲಿಸ್ತಾ ಇರಬೇಕು. ನೀವೇನಪ್ಪ ಅಂದ್ರೆ ಬೇಳೆ ಕುದಿಸಿ ಎಲ್ಲನೂ ಕೂಡ ಮಾಡೋದಕ್ಕೆ ಹೋದರೆ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ತಗೊಳುತ್ತೆ. ಈ ಥರ ಮಾಡಿಕೊಂಡ್ರೆ ಐದು ನಿಮಿಷ ಕೂಡ ಟೈಮ್ ತಗೊಳ್ಳೋದಿಲ್ಲ, ಅಷ್ಟು ಸಖತ್ತಾಗತ್ತೆ ನೋಡಿ. ಇದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇರೋದು. ನೀರು ಎಷ್ಟು ಹಾಕ್ಕೋಬೇಕಂದ್ರೆ ಒಂದೂವರೆ ಗ್ಲಾಸು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇಷ್ಟು ಹಾಕಿ ಚೆನ್ನಾಗಿ ಕದ ಕದವಾಗಿ ಕುದಿಯೋವರೆಗೂ ಬಿಡಬೇಕು.
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕದ ಕದ ಅಂತ ಕುದೀತಾ ಇರೋದು. ಇಷ್ಟು ಕದ ಕದವಾಗಿ ಕುದೀತಾ ಇರೋದು ಯಾಕಪ್ಪ ಅಂದರೆ ನುಗ್ಗೆಕಾಯಿ ಚೆನ್ನಾಗಿ ಕುದಿಯುತ್ತೆ, ಅದಕ್ಕಾಗಿ ಇಷ್ಟು ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಅದು ನುಗ್ಗೆಕಾಯಿ ಮೆತ್ತಗಾಗುತ್ತೆ. ಈಗ ನುಗ್ಗೆಕಾಯಿ ಮೆತ್ತಗೆ ಸ್ವಲ್ಪ ಆಗಿದೆ ಅಂತ ಅಂದ್ಕೊಂಡಾಗ ಅದಕ್ಕೆ ಸ್ವಲ್ಪ ಒಂದು ದೊಡ್ಡ ಚಮಚದಷ್ಟು ಶೇಂಗಾ ಪುಡಿ ಸೇರಿಸ್ಕೊಂಡ್ಬಿಡಿ. ಸಪ್ಪೆ ಶೇಂಗಾ ಪುಡಿ ಹಾಕ್ಕೊಳ್ತಾ ಇರೋದು ನೋಡಿ, ಒಂದು ದೊಡ್ಡ ಚಮಚದಷ್ಟು ಸಪ್ಪೆ ಶೇಂಗಾ ಪುಡಿ ಸೇರಿಸಿ ಚೆನ್ನಾಗಿ ಕಲಸ್ಕೊಂಡು ನೋಡಿ. ಇನ್ನೂ ಸ್ವಲ್ಪ ತೆಳುವಾಗಿ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಬೆರೆಸ್ಕೊಬೋದು. ನಾನು ಇನ್ನೂ ಸ್ವಲ್ಪ ತೆಳುವಾಗಿ ಬೇಕಂತ ನೀರು ಬೆರೆಸ್ಕೊಂಡಿದ್ದೀನಿ. ನುಗ್ಗೆಕಾಯಿ ಆಲ್ಮೋಸ್ಟ್ ಕುದ್ದಿರೋದು. ಇನ್ನೊಂದು ಸರ್ತಿ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಟ್ಟು ಸಖತ್ ಟೇಸ್ಟಿಯಾಗಿರುವಂಥ ನಮ್ಮ ಕಡೆ ಪದ್ಧತಿ ಉತ್ತರ ಕರ್ನಾಟಕದ ನುಗ್ಗೆಕಾಯಿ ಶೇಂಗಾ ಸಾರು ಮಾಡಿರೋದು ನೋಡಿ. ಈ ರೀತಿ ಶೇಂಗಾ ಸಾರು ತಿಂದು ನೋಡಿ, ಅಷ್ಟು ರುಚಿಯಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೆಲ್ಲದಕ್ಕೂ ಕೂಡ ಕಾಂಬಿನೇಷನ್ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನೀವು ಕೂಡ ಗೊತ್ತಾಗುತ್ತೆ ನಮ್ಮ ಕಡೆ ಪದ್ಧತಿಯ ನುಗ್ಗೆಕಾಯಿ ಶೇಂಗಾ ಸಾರು ತಿಂದು ನೋಡಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ನಾಲ್ಕೈದು ವಿಡಿಯೋ ನೋಡಿಕೊಂಡು ಹೋಗಿ ಅಂತ ಕೇಳಿಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you for watching. Bye bye.